ಇದು ನಮ್ಮದು ಹ್ಯಾಂಡ್ಸ್ ಆನ್ ಫರ್ಟಿಲೇಟರ್ ಅಂತ.
ಇದು ಎಗ್ ಪಿಕಪ್ ಮಾಡೋ ಮಿಷಿನ್. IVF ಸೆಂಟರ್ಸಲ್ಲಿ ಇದು ಒಂದು ಪ್ರೋಸೆಸ್ ಇರುತ್ತೆ.
ಸ್ನೇಹಿತರೆ, ನೀವು ಗರ್ಭಗುಡಿ IVF ಸೆಂಟರ್ನ ಟೂರ್ ನೋಡ್ತಿದ್ರಿ, ಕೆಲವು ವಿಶೇಷವಾದ ಮಾಹಿತಿ ಕೂಡ ತಿಳ್ಕೊತಾ ಇದ್ರಿ. ಇಲ್ಲಿ ಗರ್ಭಗುಡಿ ಆಸ್ಪತ್ರೆಯ ಒಳಗಡೆ, ಜಯನಗರದ ಆಸ್ಪತ್ರೆಯ ಒಳಗಡೆ ಒಂದು ವಿಶೇಷವಾದ ಕೇಂದ್ರ ತೆರೆದಿದ್ದಾರೆ. ಅದು ವೈದ್ಯರುಗಳಿಗೆ, MBBS ಮುಗಿಸಿ ಬಂದಂಥ ವೈದ್ಯರುಗಳಿಗೆ IVF ಬಗ್ಗೆ ತರಬೇತಿ ಕೊಡುವಂಥ ಒಂದು ಟ್ರೈನಿಂಗ್ ಸೆಂಟರ್, ಒಂದು ತರಬೇತಿ ಕೇಂದ್ರ. ಹೇಗಿದೆ ಆ ಟ್ರೈನಿಂಗ್ ಸೆಂಟರ್ ನೋಡೋಣ. ಸ್ವಾಗತ ವಿಶೇಷವಾದ ವಿಡಿಯೋಗೆ ಬನ್ನಿ. ನಮಸ್ತೆ ಮೇಡಮ್, ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ.
ತಮ್ಮ ಪರಿಚಯ ಪ್ಲೀಸ್.
ನನ್ನ ಹೆಸರು ಡಾಕ್ಟರ್ ನವ್ಯ ಅಂತ. ನಾನು ಆಪ್ರೇಷನ್ಸ್ ಮ್ಯಾನೇಜರ್ ಆಗಿ GGRHR ಅಲ್ಲಿ ವರ್ಕ್ ಮಾಡ್ತಿದ್ದೀನಿ.
What is this GGHR?
Garbhagudi Institute of Reproductive Health and Research.
Okay.
So ನಮ್ಮ GGRHR ಅಲ್ಲಿ ಕೋರ್ಸಸ್, ಡಾಕ್ಟರ್ಸ್ಗೆ ಕೆಲವೊಂದು ಕೋರ್ಸಸ್ ನಾವು ರನ್ ಮಾಡ್ತೀವಿ. ಸೊ ಆ courses online based, offline based ಇರುತ್ತೆ. ಸೊ ಸ್ಟೂಡೆಂಟ್ಸು ಮತ್ತು ಅಬ್ಸರ್ವೇಷನ್ಸ್ಗೆಲ್ಲ ಬರ್ತಾರೆ ಇಲ್ಲಿ. ಮತ್ತು ನಮ್ಮ ಹತ್ರ ಸಿಮ್ಯುಲೇಟರು, ಫರ್ಟಿಲೇಟರ್ ಅಂತೆಲ್ಲ ಹಲವಾರು ಮೆಷಿನ್ಸ್ ಇದೆ, ಮಾಕ್ ಲ್ಯಾಬ್ ಇದೆ. ಸೊ ಕ್ಲಾಸಸ್ ಇರುತ್ತೆ, ಕಾಂಪ್ರಹೆನ್ಸಿವ್ ಕ್ಲಾಸಸ್ ಅಂತ ಹೇಳ್ತೀವಿ. ಸೊ ಹ್ಯಾಂಡ್ಸ್ ಆನ್ ಕೊಡ್ತೀವಿ. ಸೊ ಈ ಥರ ಎಷ್ಟೋ ಕೋರ್ಸಸ್ ಇದೆ ನಮ್ಗೆ, RGHS, IFRM ಮತ್ತು PGDCE. So ಈ ಥರ ಇನ್ಫರ್ಟಿಲಿಟಿ ಮತ್ತು ಎಂಬ್ರಿಯಾಲಜಿ ರಿಲೇಟೆಡ್ಡು ಹಲವಾರು ಕೋರ್ಸಸ್ ಇದೆ. ಸೊ ಈ ಕೋರ್ಸಸ್ಗೆ ನಾವು ಡಾಕ್ಟರ್ಸ್ನ ಟ್ರೈನ್ ಮಾಡ್ತೀವಿ.
ಓಕೆ, ಸೊ ನಿಮ್ಮ ಸ್ಟೂಡೆಂಟ್ಸ್ ಯಾರು ಅಂದರೆ ಡಾಕ್ಟರ್ಸು?
ಹೌದು. ಸೊ ಇದು ನಮ್ಮ ಕಾನ್ಫರೆನ್ಸ್ ರೂಮು.
ಓಕೆ.
ಸೊ ಇಲ್ಲಿ ನಾವು ಆನ್ಲೈನ್ ಕ್ಲಾಸಸ್ಸು ಮತ್ತು ಆಫ್ಲೈನ್ ಕ್ಲಾಸಸ್ ಇಲ್ಲಿ ನಡೆಸ್ತೀವಿ. ಸೊ ಎಲ್ಲ ಸ್ಟೂಡೆಂಟ್ಸೂ ಆಫ್ಲೈನ್ ಕ್ಲಾಸಸ್ ಇದ್ದಾಗ ಇಲ್ಲಿ ಬರ್ತಾರೆ. ಸೊ ಇಲ್ಲಿ ಅಟೆಂಡ್ ಮಾಡ್ತಾರೆ. ಮತ್ತು ಎಕ್ಸಾಮ್ಸು, ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಎಲ್ಲನೂ ಇಲ್ಲಿ ಇರುತ್ತೆ.
ಓಕೆ, ಸೊ ಎಷ್ಟು ತಿಂಗಳ ಕೋರ್ಸ್ ಅಥವಾ ಎಷ್ಟು ವರ್ಷಕ್ಕೂ? How is it?
General ಆಗಿ 1 ಇಯರ್ ಕೋರ್ಸು. ಯೂನಿವರ್ಸಿಟಿ, ನಾವು ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಅಫಿಲಿಯೇಟ್ ಆಗಿದ್ದೀವಿ. ಸೊ ಅದು 18 ಮಂತ್ಸ್ ಇರುತ್ತೆ. ನಮ್ಮದು ಇನ್ಸ್ಟಿಟ್ಯೂಷನಲ್ ಬೇಸ್ಡ್ ಕೋರ್ಸಸ್ ಎಲ್ಲ 1 ಇಯರ್ ಇದೆ.
After MBBS?
After MS OBG ಅಥವಾ MD OBG. ಹಾಂ, ಇಲ್ಲಿ ಆಫ್ಲೈನ್, ಆನ್ಲೈನ್ ಕ್ಲಾಸಸ್ಸು ಎರಡೂ ಇಲ್ಲಿ ರನ್ ಮಾಡ್ತೀವಿ.
ಸೊ ಬರಲೇಬೇಕು ಅಂತಿಲ್ಲ, ಆನ್ಲೈನ್ ಕೂಡ ಇದೆ.
ಆನ್ಲೈನ್ ಕೂಡ ಇದೆ. ಇದು ನಮ್ಮದು ಹ್ಯಾಂಡ್ಸ್ ಆನ್ ಫರ್ಟಿಲೇಟರ್ ಅಂತ. ಇವರು ಶ್ವೇತಾ, ಇವರು ಅಕಾಡೆಮಿಕ್ ಕೋಆರ್ಡಿನೇಟರು.
ನಮಸ್ತೆ ಮೇಡಮ್.
ನಾನು ಶ್ವೇತಾ ಅಂತ. ಇಲ್ಲಿ GGHRನಲ್ಲಿ ನಾನು 3 ಇಯರ್ಸಿಂದ, 3 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಲೈಕ್ ಬ್ಯಾಕ್ ಎಂಡ್ ಟೀಮಲ್ಲಿ ನಮ್ಮ ಕೋರ್ಸಸ್ ಏನೇನಿದೆ ಅದನ್ನು ಆರ್ಗನೈಸ್ ಮಾಡೋದು, ಡಾಕ್ಟರ್ಸ್ ಕ್ಲಾಸಸ್ ಸ್ಕೆಡ್ಯೂಲ್ ಮಾಡೋದು, ಈ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ.
ಓಕೆ, ಸೊ ಏನಿದು ಮಷಿನ್ ಏನು?
ಇದು ಬಂದು OPU machine ಅಂತ. ಇದು ಬೇಸಿಕಲಿ ಬಂದು ಎಗ್ ಪಿಕಪ್ ಮಾಡೋ ಮಿಷಿನ್. ಇದನ್ನ ಹಾಸ್ಪಿಟಲ್ಸಲ್ಲಿ, IVF ಸೆಂಟರ್ಸಲ್ಲಿ ಇದು ಒಂದು ಪ್ರೋಸೆಸ್ ಇರುತ್ತೆ, ಎಗ್ ಪಿಕಪ್ ಅಂತ. ಇದು ತುಂಬ ಇಂಪಾರ್ಟೆಂಟ್, IVF ಸಬ್ಜೆಕ್ಟ್ಗೆ ತುಂಬ ಇಂಪಾರ್ಟೆಂಟ್. ಯೂಶಲಿ ಏನಾಗುತ್ತೆ ಅಂದರೆ, ಎಲ್ಲ ಹಾಸ್ಪಿಟಲ್ಸಲ್ಲೂ ಸರ್ಟನ್ ಟೈಮ್ ಇರುತ್ತೆ ಆ ಎಗ್ ಪಿಕಪ್ಗೆ. ನಮ್ಮ ಹ್ಯೂಮನ್ ಬಾಡಿ ಮೇಲೆ ಡಿಪೆಂಡ್ ಆಗಿ ಟೈಮ್ ಇರುತ್ತೆ. ಆ ಟೈಮಲ್ಲಿ ಮಾತ್ರ ಪಿಕಪ್ ಮಾಡೋಕ್ಕಾಗೋದು. ಸೊ ಇವಾಗ ನೀವು ಸಪೋಸ್ ನೀವು ಡಾಕ್ಟರ್ ಬಂದಿದ್ದೀರಾ ಟ್ರೈನಿಂಗ್ಗೆ, ನೀವು ಯಾವಾಗಂದ್ರೆ ಅವಾಗ ಅದನ್ನು ನೋಡೋಕ್ಕಾಗಲ್ಲ.
ಆ ಟೈಮ್ ಸ್ಕೆಡ್ಯೂಲ್ ಆಗಿದ್ದಾಗ ಪೇಷಂಟ್ ಜೊತೆ ಅವಾಗಷ್ಟೇ ನೋಡೋಕ್ಕಾಗೋದು. ಈ ಮಿಷಿನಿಂದ ನೀವು 24 ಅವರ್ಸ್ ನೀವು ವರ್ಕ್ ಮಾಡ್ಬೋದು OPU ಮೇಲೆ. ಸೊ ನೀವು ಪೇಷಂಟ್ಗೆ ಅಂತ ವೆಯ್ಟ್ ಮಾಡೋ ನೆಸೆಸರಿ ಇರಲ್ಲ. ಈ ಮಿಷಿನ್ ಇರೋದ್ರಿಂದ ಇದರಲ್ಲಿ ಇನ್ಬಿಲ್ಟ್ ಕೇಸಸ್ ಇರುತ್ತೆ. ಸೊ ನೀವು ಪೇಷಂಟ್ ಮೇಲೆ ನಾವು ಏನು ಮಾಡ್ತೀವಿ ಲೈವ್ ಆಗಿ, ಅದನ್ನು ನಾವಿಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು.
ಓಹೋ, ಒಂಥರ ಪ್ರೀಲೋಡೆಡ್ ಕೇಸಸ್ ಇರುತ್ತೆ.
ಹಾಂ, ಹೌದು. ನೀವು ಪೇಷಂಟ್ಗೆ ಅಂದರೆ ನಿಮ್ಮ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಬೇಕು ಅಂದಾಗ ನಮಗೆ ಅದಕ್ಕೆ ಟೈಮ್ ಕೊಡಬೇಕು. ಇವಾಗ ಸಪೋಸ್ ಅರ್ಲಿ ಮಾರ್ನಿಂಗ್ ಕೇಸಸ್ ಇರುತ್ತೆ. ಸಪೋಸ್ ನಾನು ಬ್ಯುಸಿ ಡಾಕ್ಟರ್ ಅಂದರೆ ಹೋಗೋಕ್ಕಾಗಲ್ಲ, ಈವ್ನಿಂಗ್ ಕೇಸ್ ಇದ್ದಾಗಲೂ ಹೋಗೋಕ್ಕಾಗಲ್ಲ. ಸೊ ಇದು ಬಂದು ನಿಮಗೆ ಲೈಕ್ ಅವೈಲೇಬಲ್ ಇರುತ್ತೆ, 24/7 ಅವೈಲೇಬಲ್ ಇರುತ್ತೆ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ. ಸೊ ಇದು ಬಂದು ನಮಗೆ 2 ವೀಕ್, ಈಗ ಸದ್ಯಕ್ಕೆ we are running it an 2 days class. ಇದು ವೀಕೆಂಡ್ ಪ್ರೋಗ್ರಾಮ್ ಥರ. ಡಾಕ್ಟರ್ಸ್ ಯಾರು ವೀಕೆಂಡಲ್ಲಿ ಸ್ವಲ್ಪ ಫ್ರೀ ಇರ್ತಾರೋ, OPDs practice ಮಾಡಬೇಕು, ಆ ಪಿಕಪ್ದು ಒಂದು ಗ್ರಿಪ್ ಅನ್ನೋದು ಬೇಕು ಅವ್ರಿಗೆ. ಈ ನೀಡಲ್ಸ್ ಹ್ಯಾಂಡಲ್ ಮಾಡೋದು, ಆಸ್ಪಿರೇಷನ್ ಕೊಡೋದು, ಅದೆಲ್ಲ ಗ್ರಿಪ್ ಬೇಕು. ಸೊ ಅದಕ್ಕೆ ಪ್ರಾಕ್ಟೀಸಿಂಗ್ಗೆ ಅದಕ್ಕೆ ಯೂಸ್ this. So ಇಲ್ಲಿ ನಿಮಗೆ ಎಲ್ಲ ಪ್ರೀ ಲೋಡೆಡ್ ಕೇಸಸ್ ಇರುತ್ತೆ. ಲೈಕ್ ಇವಾಗ ಪೇಷಂಟ್ ಮೇಲೆ ಹೆಂಗೆ ಟ್ರೈ ಅಂಡ್ ಎರರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಹೈಲಿ ರಿಸ್ಕ್ ಇರುತ್ತೆ. ಸೊ ಇಲ್ಲಿ at least they can try, ಒಂದು ಕೇಸ್ ಮೇಲೆ ಡಿಫ್ರೆಂಟ್ ಮೆಥಡ್ಸ್ನ ಟ್ರೈ ಮಾಡ್ಬೋದು.
ಟ್ರೈ ಎರರ್ ಆದರೆ ರೆಕ್ಟಿಫೈ, ಸೊ ಆ ಥರ
ಹಾಂ, ರೆಕ್ಟಿಫೈ ಮಾಡ್ಬೋದು. ಮತ್ತು ಈ ಮಿಷನ್ ನಿಮಗೆ ಆ್ಯಕ್ಚುಲಿ ನಿಮಗೆ ವ್ಯಾಲಿಡ್ ಕೂಡ ಮಾಡುತ್ತೆ. ನೀವು ಎಷ್ಟು ಪರ್ಸೆಂಟೇಜಲ್ಲಿ ಇದನ್ನು ಕರೆಕ್ಟಾಗಿ ಮಾಡಿದ್ದೀರಾ ಅಂತ ಆ್ಯಕ್ಯುರೇಟ್ ನಿಮಗೆ ತೋರಿಸುತ್ತೆ, ರಿಸಲ್ಟ್ಸ್ ಕೊಡುತ್ತೆ.
ಕರೆಕ್ಟ್ ಇದ್ದೀರಾ, ರಿಸಲ್ಟ್ಸ್ ಕೂಡ ಕೊಡುತ್ತೆ.
ಲೈಕ್ ಇವಾಗ ನೀವು ಒಂದು 50% ಪ್ರಾಪರಾಗಿ ಮಾಡಿದ್ರೆ, so you have done like 50% ಅನ್ನೋ ಥರ. ನಾವು ಲೈವ್ ಪೇಷಂಟ್ ಮೇಲೆ ಮಾಡಿದಾಗ ನಮಗೆ ಅಲ್ಲಿ ಅವ್ರ ರಿಸಲ್ಟ್ ಯಾವಾಗ ಬರುತ್ತೋ ಅದ್ರ ಮೇಲೆ ನಮಗೆ ನಮ್ಮ ಎಕ್ಸ್ಪೀರಿಯನ್ಸ್ ಗೊತ್ತಾಗುತ್ತೆ. ಬಟ್ ಇದಂದರೆ ನಿಮಗೆ ಇಮಿಡಿಯೇಟ್ ಇನ್ಸ್ಟೆಂಟಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ.
ಓಕೆ.
ಸೊ ಇದು 24/7 ಅವೈಲೇಬಲ್ ಇರೋದ್ರಿಂದ doctors, they can come practice whenever they want. ಇದು ನಾವು ನ್ಯೂಲಿ ಲಾಂಚ್ ಮಾಡಿರೋ ಕೋರ್ಸ್ ಇದು. ಬ್ಯಾಂಗ್ಳೂರಲ್ಲಿ ನಮಗೆ ಗೊತ್ತಿರೋಂಗೆ ಒಂದು ತ್ರೀ ಇನ್ಸ್ಟಿಟ್ಯೂಟ್ಸ್ನಲ್ಲಿ ಮಾತ್ರ ಇದನ್ನು ರನ್ ಮಾಡ್ತಾ ಇದ್ದಾರೆ, ಎಲ್ಲ ಇನ್ಸ್ಟಿಟ್ಯೂಷನಲ್ಲೂ ಇಲ್ಲ. ಸೊ ಇದು ತುಂಬ ಲೈಕ್ ಈಗ ಈಗಿನ ಇದಕ್ಕೆ ತುಂಬ ಇದು ಡೆಮೋ ಇದೆ ಆ್ಯಕ್ಚುಲಿ. ಸೊ ಇಲ್ಲಿ ನಿಮಗೆ ಟೂ ಮಾನಿಟರ್ ಬರುತ್ತೆ, ಮತ್ತು ನಿಮಗೆ ಇಲ್ಲೊಂದು ಪೆಡಲ್ ಇರುತ್ತೆ, ನೀಡಲ್ಸ್ ಎಲ್ಲ ಬರುತ್ತೆ. ಸೊ ನೀವು ಆಸ್ಪೈರ್ ಮಾಡೋದು ನೀಡಲಲ್ಲಿ ನೀವು ಪ್ರೆಷರ್ ಕೊಟ್ಟು, ಲೈಕ್ ಪೆಡಲಲ್ಲಿ ಪ್ರೆಷರ್ ಕೊಟ್ಟು ನೀಡಲಲ್ಲಿ you have to observe the ovaries, ಹೆಂಗೆ ಪಿಕ್ ಮಾಡೋದು ಅಂತ. ಸೊ ಇದು ನಿಮಗೆ ಅನಾಟಮಿ ಸ್ಟ್ರಕ್ಚರ್ ಇಲ್ಲಿ ಬರುತ್ತೆ. So physically Human body ಹೆಂಗೆ ವರ್ಕ್ ಆಗುತ್ತೋ ಸೇಮ್ ಹಾಗೆ ಇರುತ್ತೆ ಇದು.
ಒಂದು human body. ಓಕೆ.
ಸೊ ನಿಮಗೆ ಇಲ್ಲಿ ಇದು ಬಂದು ಸ್ಕ್ಯಾನ್ ವ್ಯೂ ಇದು.
So ಇದರ Inside view.
This is a scan view. Yes, ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ನೀವು ಯಾವ ಪಾತಲ್ಲಿದ್ದೀರಾ ಅಂತ ನಿಮಗೆ ಇಲ್ಲಿ ಗೊತ್ತಾಗತ್ತೆ.
ಓಕೆ. ಓಕೆ, ಒಂಥರ ಇದು ಕ್ಯಾಮ್ರಾ ಸಿಸ್ಟಮ್ ಅಲ್ವಾ madam? It's like camera.
ಹಾ, ಹೌದು.
Super. So ಇದೇನಿದು?
ಇದು ಬಂದು ಇದು ಸ್ಕ್ಯಾನ್ ಯೂಸ್ ಮಾಡಿ ಮಾಡುವಂಥದ್ದು. ವಿತ್ ಬೇರ್ ಐಸ್ ಇದನ್ನ ಮಾಡ್ಬೋದು. This is something if you want to do it in like realistic ತುಂಬ ಮಾಡಬೇಕು ಅಂದರೆ you can wear it.
Virtual reality.
But ಇದನ್ನ ನಾನು ಜಾಸ್ತಿ ಪ್ರಿಫರ್ ಮಾಡಲ್ಲ. You can use it for how long? ಒಂದು half an hour.
If you want a real-time experience, you can use this VR mission, or else you can practice on the monitor. But if you practice on this VR
Monitor also.
We are
mission, it will be a very good experience. Like it will be like in the hospital only you are treating the patient. It will be like that.
natural thing.
Yeah.
Ambience ನಿಮಗೆ ಆ ಥರ ಕ್ರಿಯೇಟ್ ಆಗತ್ತೆ.
Great.
ವಾವ್, ಹೌದು, ತುಂಬ ಕ್ಲಿಯರಾಗಿ ಇದು ವರ್ಚುವಲ್ ರಿಯಾಲಿಟಿ VR technology ಇವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಗರ್ಭಗುಡಿ ಸಂಸ್ಥೆಯವರು. ಸೊ ಈ ಥರ ಡಾಕ್ಟರ್ಸು ಕಲಿಬೇಕಾದ್ರೆ ಈ ಥರ.
ಈಗ ಅದು ಫರ್ಟಿಲೇಟರ್ ನೋಡಿದ್ರಲ್ಲ, ನೆಕ್ಸ್ಟ್ ಸಿಮ್ಯುಲೇಟರ್ ತೋರಿಸ್ತೀನಿ. ಅದು ಅಲ್ಟ್ರಾಸೌಂಡ್.
ಸಿಮ್ಯುಲೇಟರ್ ಪ್ಲೀಸ್ ಬನ್ನಿ.
ಇದು ನಮ್ಮದು ಸಿಮ್ಯುಲೇಟರ್ ಅಂತ. ಸೊ ಹಾಂ, ಇಲ್ಲಿ ನಾವು 10 days ultrasound comprehensive program run ಮಾಡ್ತೀವಿ.
ಸಿಮ್ಯುಲೇಟರ್, ಓಕೆ. ಹ್ಞೂ
ಸೊ ಅದ್ರ ಬಗ್ಗೆ ಮುತ್ತು ಲಕ್ಷ್ಮಿ ಅಂತ ಇವ್ರ ಕೋಆರ್ಡಿನೇಟರ್.
ನಾನು ಮುತ್ತುಲಕ್ಷ್ಮಿ, GJR HRL academy coordinator ಆಗಿದ್ದೀನಿ.
ಹ್ಞೂ
ಇದು ಅಲ್ಟ್ರಾಸೌಂಡ್ ಸಿಮ್ಯುಲೇಟರ್ ಮೆಷಿನ್.
ಹ್ಞೂ
ಸೊ ಈ ಮೆಷಿನಲ್ಲಿ actually comprehensive ultrasound scan course ಕೊಡ್ತಿದ್ದೀವಿ.
ಹ್ಞೂ
So this is for 11 days.
ಹ್ಞೂ
ಇದರಲ್ಲಿ ಒಂದು ಅಡ್ವಾಂಟೇಜಸ್ ಇನ್ಫಾರ್ಮೇಷನ್ ಏನು ಅಂದರೆ, ಎಲ್ಲ ರಿಯಲ್ ಟೈಮ್ ಕೇಸಸ್ಸು ಇದರಲ್ಲಿ ಲೋಡ್ ಆಗಿರುತ್ತೆ.
ಹ್ಞೂ
ಸೊ ಅದನ್ನು ರಿಯಲ್ ಟೈಮ್ ಪೇಷಂಟ್ಸ್ ಮೇಲೆ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ ಆಬ್ವಿಯಸ್ಲಿ. ಸೊ ಇದರಲ್ಲಿ n number of times with different cases ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ಅಟ್ the same time ತುಂಬ ಎಕ್ಸ್ಪೋಜರ್ ಸಿಗುತ್ತೆ. ಸೊ ಇನ್ ಕೇಸ್ ನೀವು ಒಂದು ಹಾಸ್ಪಿಟಲಲ್ಲಿ ಹೋಗಿ ಟ್ರೈನ್ ಮಾಡೋಕ್ಕಿಂತ ಈ ಮಿಷನ್ಸಲ್ಲಿ ಟ್ರೈನ್ ಮಾಡಿಕೊಂಡ್ರೆ ಲೈಕ್ ಎಷ್ಟು ಲೆವೆಲ್ ಹೋಗ್ಬೋದು, ಮತ್ತು ಎಷ್ಟು ಪ್ರಾಕ್ಟೀಸ್ ಮಾಡ್ಬೋದು, ಮತ್ತು ಹೇಗೆ ಡಿಪೆಕ್ಟ್ ಮಾಡೋದು, ಹೇಗೆ ಇಂಟರಪ್ಟ್ ಮಾಡೋದು ಅಂತ ಇದರಲ್ಲೆಲ್ಲ ತೋರಿಸುತ್ತೆ. ಸೊ ನಾವು ಆವಾಗ ಇನ್ನೂ ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ಪ್ರಿಪೇರ್ ಆಗಿರ್ತೀವಿ. ಮತ್ತು ಇನ್ನೊಂದೇನು ಅಂದರೆ, ಈ ಕೋರ್ಸ್ನ ಡಾಕ್ಟರ್ ಸುಪ್ರಿಯಾ ಶೇಷಾದ್ರಿ ಅನ್ನೋರು, she's a famous sonographist. So ಅವರು ಹೇಳ್ಕೊಡ್ತಾರೆ, ಟ್ರೈನ್ ಮಾಡ್ತಾರೆ ಇಲ್ಲಿ ನಮ್ಮ ಸೆಂಟರ್ಗೆ ಬಂದು.
ಹ್ಞೂ
ಒಂದು ಮಾಡ್ಯೂಲ್ ನಾನು ನಿಮಗೆ ತೋರಿಸ್ಕೊಡುತ್ತೀನಿ.
Please please.
So ಇಲ್ಲಿ TV uterus adenomyosis. So ಹಾಂ, ಸೊ ಇದಕ್ಕೆ ಹೋಗೋಣ.
1.3. ಇವೆಲ್ಲ ಟಚ್ ಸ್ಕ್ರೀನು.
ಹೌದು. ಸೊ ಇಲ್ಲಿ ನಾನು ಟೆಸ್ಟ್ ತಗೊಳ್ತೀನಿ.
ಹ್ಞೂ
ಸೊ ಇದು ಡೋಪಿಂಗ್ ಸಿಸ್ಟಮ್. ಸೊ ಇದು ಪ್ರೋಬ್.
ಹ್ಞೂ
ಸೊ ಇದು ಪ್ರೋಬ್ ಅಂತೀವಿ. ಸೊ ಆ ಪ್ರೋಬ್ನ ಹಾಸ್ಪಿಟಲ್ಸಲ್ಲೂ ಯೂಸ್ ಮಾಡ್ತೀವಿ. ಸೊ ಇದು ಬಂದು ಆರ್ಟಿಫಿಷಿಯಲ್ ಊಂಬ್.
ಹಾಂ, ಅಂದರೆ ಗರ್ಭ, ಅಂದರೆ ಅವರ ಗರ್ಭಕೋಶ, ಆರ್ಟಿಫಿಷಿಯಲ್ ಗರ್ಭಕೋಶ.
ಸೊ ಇದು ಆರ್ಟಿಫಿಷಿಯಲ್ ಯೂಟ್ರಸ್. ಹಾಂ, ಹೌದು, ಎಸ್, ಹೌದು.
ಸೊ ಒಬ್ಬ ರಿಯಲ್ ಹ್ಯೂಮನ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋ ಬದಲು ಥ್ರೂ ಮಷಿನ್ ಸಿಮ್ಯುಲೇಟರ್.
ಹಾಂ, ಇದರಲ್ಲಿ ಹೌದು, ಸಿಮ್ಯುಲೇಟ್ರಲ್ಲಿ ಮಾಡ್ತೀವಿ.
ಲೈಕ್ ನಾನು ಅರ್ಥ ಮಾಡ್ಕೊಂಡಿದ್ದೇನೆಂದರೆ, ಈಗ ಆ್ಯಕ್ಚುಲಿ ಡ್ರೈವಿಂಗ್ ಸ್ಕೂಲ್, ಡ್ರೈವಿಂಗ್ ಕಲಿಯಕ್ಕೆ ಹೋಗಕ್ಕೆ ಮುಂಚೆ they will have a simulator driving school where ಒಂದು ವರ್ಚುವಲ್ ಸೆಟಪ್ ಅದು.
S S, ಹೌದು
ಸೊ ಸ್ಟೀರಿಂಗ್ ಇರುತ್ತೆ, ಬಟ್ ರೋಡು ಇರುತ್ತೆ, ಬಟ್ ಆ್ಯಕ್ಚುಯಲ್ ರೋಡ್ ಅಲ್ಲ.
ಹೌದು.
Same way.
ಇಲ್ಲ, Same same.
Super.
So ಇಲ್ಲಿ ಆರ್ಟಿಫಿಷಿಯಲ್ ಊಂಬ್ ಇರುತ್ತೆ. ಅಡಿನೋಮಯೋಸಿಸ್ ಅಂದರೆ ಕ್ಯಾನ್ಸರ್ ಟಿಶ್ಯೂ.
ಹ್ಞೂ
ಸೊ ಇಲ್ಲಿ ನಾನು ಲೈಕ್ ಪ್ರೋಬ್ನ ಸ್ವಲ್ಪ ಆಚೆ ತೆಗೆದ್ರೆ ನಿಮ್ಗೆ ಇಲ್ಲಿ ಗ್ರೀನ್ ಸಿಗ್ನಲ್ ತೋರಿಸುತ್ತೆ. ಸೊ ಇದಂದ್ರೆ ನಾನು ಕರೆಕ್ಟಾಗಿ ಪಿಯರ್ಸ್ ಮಾಡ್ತಿದ್ದೀನಿ ಅಂತ. ಫುಲ್ ಒಳಗೆ ಹೋದರೆ, ಸೊ ಹಂಗಂದ್ರೆ I am not suppose to insert ಅಂತ ತೋರಿಸುತ್ತೆ.
ಹ್ಞೂ Yellow colour.
ಹೌದು, ಅದು ತುಂಬ ಡೀಪಾಗಿ ಹೋಗ್ತಿದ್ದೀನಿ ಅಂತ ಅರ್ಥ. So it is not good to do that.
okay Okay.
ಇಲ್ಲಿ ಬಂದರೆ ನಾನು ಸ್ವಲ್ಪ ಹೀಗೀಗೆ ಟ್ವಿಸ್ಟ್ ಮಾಡಿದ್ರೆ ಈ ಕ್ಯಾನ್ಸರ್ ಟಿಶ್ಯೂಸ್ ಇಲ್ಲಿ ಕಾಣಿಸುತ್ತೆ.
ಹ್ಞೂ
ಇದೆಲ್ಲ ಕ್ಯಾನ್ಸರ್ ಟಿಶ್ಯೂಸ್.
ಹಾಂ ಹಾಂ ಹಾಂ
ಸೊ ನಾನು ಇವಾಗ ಕ್ಯಾನ್ಸರ್ ಟಿಶ್ಯೂಸ್ ನೋಡಿದ್ದೀನಿ. ಸೊ ನಾನಿಲ್ಲಿ ಫ್ರೀಸ್ ಮಾಡ್ಕೋಬೋದು.
ಹ್ಞೂ
ಫ್ರೀಸ್ ಮಾಡಿ I can label the parts.
ಹ್ಞೂ
So ಇದರಿಂದ ಇದು ಕ್ಯಾನ್ಸರ್ ಟಿಶ್ಯೂಸ್, ಮತ್ತು ಇಲ್ಲಿಂದ ಇದು ಕ್ಯಾನ್ಸರ್ ಟಿಶ್ಯೂಸ್ ಅಂತ ನೀವು ಇಲ್ಲಿ ಲೇಬಲ್ ಮಾಡ್ಕೋಬೋದು, ಅಡಿನೋಮಯೋಸಿಸ್.
ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ನಾನು ಮಾಡಿದ್ರೆ, ಇಲ್ಲಿ ಲೇಬಲ್ ಮಾಡ್ಕೋಬೋದು ಅಡಿನೋಮಯೋಸಿಸ್ ಅಂತ. ಸೊ ನೆಕ್ಸ್ಟ್ ಹೋದರೆ ರಿವ್ಯೂ ರಿಸಲ್ಟ್ಸ್ ಹೋಗುತ್ತೆ, ಮತ್ತೆ ನಾವು ಏನು ಮಾಡಿದ್ದೀವಿ ಅಂತ ತೋರಿಸ್ಕೊಡುತ್ತೆ. ಸೊ is it ಕರೆಕ್ಟ್?
ಅದರ ರಿಸಲ್ಟ್ಸ್ ಬರುತ್ತೆ.
ಹೌದು. ಸೊ ಮತ್ತೆ ನಮಗೆ ಚೇಂಜ್ ಆಗುತ್ತೆ. ಸೊ ನಾನು ರಿಸಲ್ಟ್ ಹೋಗಬೇಕು ಅಂದರೆ ರಿಸಲ್ಟ್ ಶೀಟ್ ಹೋಗಿ ಇಲ್ಲಿ ನಾನು ಚೆಕ್ ಮಾಡ್ಬೋದು ನಾನು ಏನು ಮಾಡಿದ್ದೀನಿ ಅಂತ.
ಸೊ ಓಕೆ, ನಾವು ಮಾಡಿದ ಎಕ್ಸ್ಪೆರಿಮೆಂಟು ಅದರ ರಿಸಲ್ಟ್ ಏನೋ ಅಂತ ತೋರಿಸುತ್ತೆ.
ಹೌದು. ಹೌದು.
ಸೊ ಇದು ಒಟ್ಟಾರೆ ಒಂದು ಸಿಮ್ಯುಲೇಟರು, ಒಂದು ಗರ್ಭಕೋಶದ ಒಂದು model, artificial ಒಂದು.
Artificial womb.
Okay,
So this is particularly specifically open for practicing obs and gynes. ಅವ್ರಿಗೆ ಜಾಸ್ತಿ ಕೇಸಸ್ ಎಕ್ಸ್ಪೋಜರ್ ಆಗಿಲ್ಲ ಮತ್ತು ಇನ್ಫರ್ಟಿಲಿಟಿ ಕೇಸಸಲ್ಲಿ ಎಕ್ಸೆಲ್ ಮಾಡಬೇಕು ಅಂದರೆ ಅವ್ರು ಇಲ್ಲಿ ಬಂದು ಟ್ರೈನ್ ಮಾಡಿಕೊಂಡು ಅವರು ಕೆರಿಯರ್ನ ಇನ್ಫರ್ಟಿಲಿಟಿಯಲ್ಲಿ ಮೂವ್ ಮಾಡ್ಕೋಬೋದು.
ಗ್ರೇಟ್.
ಇಲ್ಲಿ ನಮ್ಮ ಅಕಾಡೆಮಿಕ್ ಅಡ್ವೈಸರ್ಸ್ ಅಂತ ಜೋಸಫ್ ಮತ್ತು ಸಿಂಚನ ಅಂತ.
ನಮಸ್ತೆ ನಮಸ್ತೆ ನಮಸ್ತೆ.
ಇವ್ರು ನಮ್ಮ ಸಪೋರ್ಟಿಂಗ್ ಟೀಮ್ಸು. ಸೊ ಇವರು ಸ್ಟೂಡೆಂಟ್ಸ್ ಆನ್ ಬೋರ್ಡ್ ಮಾಡೋದ್ರಿಂದ ಅಡ್ಮಿಷನ್ ತನಕ ಇವರು ನಮಗೆ ಸಪೋರ್ಟ್ ಮಾಡ್ತಾರೆ.
ಗ್ರೇಟ್.
ಇದು ನಮ್ಮ ಆಪ್ರೇಷನ್ಸ್ ಟೀಮು. ಇದು ನಿಮ್ಗೆ ಗೊತ್ತಿದೆ, ಶ್ವೇತಾ.
ಓ ಶ್ವೇತಾ ಇಲ್ಲಿರೋದಾ?
ಹಾಂ.
ಓ ಶ್ವೇತಾ ಅಲ್ಲಿದ್ರಿ, ಅಲ್ಲೂ ನೀವೇ ಇಲ್ಲೂ ನೀವೇ. ನೈಸ್. ಹಾಂ,
ಇದು ಡಾರ್ವಿನ್ ಅಂತ, ಇವರು ಬಿಸ್ನೆಸ್ ಡೆವಲಪ್ಮೆಂಟ್ ಆಫೀಸರು.
ಓಕೆ
ಆಮೇಲೆ ಇವರು ಪದ್ಮ, ನಮ್ಮ ಬ್ಯಾಕ್ ಎಂಡ್ ಟೀಮ್ ಅಕೌಂಟ್ಸ್ ನೋಡ್ಕೊಳ್ತಾರೆ.
ಓಕೆ,
ಅವ್ರು ನಮ್ಮ ಟೀಮ್ ಹೆಡ್ ಡಾಕ್ಟರ್ ಮೊನಾಲಿಸಾ.
ನಮಸ್ತೆ ಮೇಡಮ್.
ಸೂರ್ಯ ನಮ್ಮ ಕೋಆರ್ಡಿನೇಟರ್. ಭರತ್ ಸರ್ ಅಂತ, ಅವ್ರು ನಮ್ಮ ವೈಸ್ ಪ್ರೆಸಿಡೆಂಟು GGRHRಗೆ. ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ ಬನ್ನಿ.
ಪ್ಲೀಸ್ ಬನ್ನಿ.
Garbhagudi Institute of Reproductive Health and Research is an institute started with an ambition to have gynecologists, andrologists, medical lab technologists, as well as other paramedical staff to be trained in infertility area. And as a premier institution, we are supporting training as well as hands-on for various needs that are required in establishing infertility centers in India. As you know, infertility is growing year on year, and we wanted to make sure our scientific staff are available adequately in the country and other countries to make sure that the patients are taken care adequately as and when there is need arises.
When it started, sir?
We started this in 2018, and we have been growing year on year, and we have currently national and international students, those who are coming here for obtaining their training and taking care of their patient needs in their respective countries.
Great. So this is a training center for doctors.
Doctors, andrologists, medical laboratory technologists, and other paramedical staff who are working in the area of infertility.
So how is it going, this 6 years journey? So
It has been a fantastic journey, and we are growing year on year, and we are expanding the number of courses as well as the requirements that are arising out of the guidelines and laws in the country, and we are covering all of them to make sure that adequate training is provided to all the staff.
how many students you have trained till now?
We will have around 2,000 plus students who have trained in last 6 years.
So ಇದೊಂದು ಕಾಲೇಜ್ ಆ್ಯಕ್ಚುಲಿ, ಇದು it's an academy of training doctors in IVF treatments.
ಹೌದು. ಹೌದು.
ಸೊ ನೋಡಿದ್ರಿ ನೀವು, ತುಂಬ ಒಳ್ಳೆಯ ಒಂದು ಸಂಸ್ಥೆ ಮಾಡಿದ್ದಾರೆ. ಅಂದರೆ ಬೆಂಗಳೂರಿನಲ್ಲಿ ಇರುವಂಥ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಸಂಸ್ಥೆಗಳಲ್ಲಿ, ಅಂದರೆ IVF ಬಗ್ಗೆ ವೈದ್ಯರಿಗೆ ತರಬೇತಿ ಕೊಡುವಂಥ ಸಂಸ್ಥೆಗಳಲ್ಲಿ ಇದು ಬಹಳ ಒಳ್ಳೆಯ ಸಂಸ್ಥೆ, ಇದು ಗರ್ಭಗುಡಿ ಸಂಸ್ಥೆ ಅಂತ ಹೇಳ್ತಾ ಒಳ್ಳೆಯದಾಗಲಿ. ಭಾಳ ರೋಚಕವಾದ ವಿಚಾರ. ಈಗ ನೀವು ಗಮನಿಸ್ತಿದ್ದೀರಿ, ಅನೇಕರಿಗೆ ಹೇಳ್ತಾರೆ ಈಗ ಐದರಲ್ಲಿ ಒಬ್ಬರಿಗೆ ಏನೋ ಮಕ್ಕಳಾಗ ಕಷ್ಟ ಆಗುತ್ತೆ ಅಂತೆಲ್ಲ ಒಂದು ಸ್ಟಡಿ ಹೇಳುತ್ತೆ. ಸೊ ಹಾಗಾಗಿ ಅದಕ್ಕೆ ಲೈಫ್ ಸ್ಟೈಲ್ ಕಾರಣ ಅದೆಲ್ಲ ಇದೆ. ಅದನ್ನು ವಿವರವಾಗಿ ಡಾಕ್ಟರ್ಸ್ ಹತ್ರ ಮಾತಾಡೋಣ. ಸೊ ಈ ಸಂಸ್ಥೆ ನೋಡಿ ನಮ್ಗೆ ಸಂತೋಷ ಆಯಿತು. ಒಳ್ಳೆಯದಾಗಲಿ ಮೇಡಮ್, thank you.